ನಮಸ್ಕಾರ ರೀಪ ಎಲ್ಲರಿಗೂ. ಉತ್ತರ ಕರ್ನಾಟಕದ ವಿಜಯಪುರ ಶಾಸಕರ ಕ್ಷೇತ್ರದಾಗ ಬಸನಗೌಡ ಪಾಟೀಲ್ ಯತ್ನಾಳ್ ಕ್ಷೇತ್ರದಾಗ 1,25,000 ಅಲ್ಪಸಂಖ್ಯಾತರದಾರ, ನನಗೆ ಗ್ರ್ಯಾಂಟ್ ಕೊಡ್ರಿ ಅಂತೇಳಿ ಸದನದಾಗ ಕೇಳಿದಾಗ ಜಮೀರ್ ಅಹ್ಮದ್ ಖಾನ್ ಹೆಂಗೆ ಗುಮ್ಯಾರ ನೋಡಿದಿರಿ? ಜಮೀರ್ ಅಹ್ಮದ್ ಖಾನ್ಗೆ ಈ ಪ್ರಶ್ನೆ ಕೇಳಿದ ತಕ್ಷಣ ಜಮೀರ್ ಅಹ್ಮದ್ ಖಾನ್ ಅವರಿಗೆ ತಿರುಗಮಾನ ಕೊಡ್ತಾರ, ನನ್ನ ಕಚೇರಿಗೆ ಗಡ್ಡಾದವರು ಮತ್ತು ಬುರ್ಕಾದವರು ಬರಬಾರ್ದು. ಮತ್ತು ಅಲ್ಪಸಂಖ್ಯಾತರ ಬಗ್ಗೆ ಇಷ್ಟೊಂದು ಕಾಳಜಿ ಇದ್ದವರು ಅವರ ಕಚೇರಿಗೆ ಬುರ್ಕಾದವರು ಮತ್ತು ಗಡ್ಡಾದವರು ಬರಬಾರ್ದು, ಇದು ಸಂವಿಧಾನ ವಿರೋಧಿ ಹೇಳಿಕೆ. ಯಾಕ್ರಿ ಬಸನಗೌಡ ಪಾಟೀಲ್ ಆ ಮಾತು ಕೇಳ್ತೀರಿ? ಮತ್ತು ಸದನದಾಗ ನನಗೆ ಅಲ್ಪಸಂಖ್ಯಾತರು ನನಗೆ ಗ್ರ್ಯಾಂಟ್ ಕೊಡ್ರಿ, ನಾ ಕೆಲಸ ಮಾಡ್ತೇನಂತೀರಿ, ಅವ್ರು ಕೊಟ್ಟಾರನ್ರಿ? ಅಲ್ಲಿ ಇರುವಂಥ ಈಗಾಗಲೇ ಸೋತಿರುವ ಅಬ್ದುಲ್ ಹಮೀದ್ ಮುಷರೀಫ್ ಅವರು ಈಗಾಗಲೇ ಎಷ್ಟೊಂದು ಗ್ರ್ಯಾಂಟ್ ತಂದು ಕೆಲಸ ಮಾಡಾಕತ್ತಾರ ನೋಡ್ರಿ. ಶಾಸಕರು ಮಾಡಂಗಿಲ್ಲ ಅಷ್ಟು ಹಮೀದ್ ಮುಷರೀಫ್ ಕೆಲಸ ಮಾಡಾಕತ್ತಾರ ನೋಡ್ರಿ. ಇವತ್ತು ವಿಜಯಪುರದಾಗ ಹೋಗಿ ಎಷ್ಟು ಮನೆಗಳು ತಂದಾರ, ಎಷ್ಟು ಕಾಲನಿಗಳಿಗೆ ಗ್ರ್ಯಾಂಟ್ ತಂದಾರ, ಕಾರ್ಪೊರೇಷನ್ದಿಂದ ಎಷ್ಟು ಗ್ರ್ಯಾಂಟ್ ತಂದಾರ ನೋಡ್ಬೇಕು, ನಾಚಬೇಕು. ಇವತ್ತು ಅಲ್ಲಿಯ ಸ್ಥಳೀಯ ಶಾಸಕನಿಗೆ ತಕ್ಕ ಉತ್ತರ ಕೊಟ್ಟಿರುವ ಸದನದಲ್ಲಿ ಜಮೀರ್ ಅಹ್ಮದ್ ಖಾನ್ ಮಾತು ಮೆಚ್ಚಬೇಕು. ಯಾಕಂದ್ರೆ ಒಂದು ಸಮುದಾಯಕ್ಕೆ ಯಾವಾಗಲೂ ಅವಹೇಳನ ಮಾಡಬಾರದು. ನಿನ್ನ ಧರ್ಮವನ್ನು ಪ್ರೀತಿಸು, ಇನ್ನಿತರ ಧರ್ಮದವರನ್ನು ಗೌರವಿಸು ಅಂತಾರ ಅನೇಕ ವಿದ್ವಾನರು ಹೇಳ್ತಾರ. ಆದರೆ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಯಾವುದೇ ಅಧಿಕಾರ ಇಲ್ಲದೆ, ಯಾವುದೇ ಅಧಿಕಾರ ಕೊಡಲ್ದೆ ಹೊಳೆಯಾಗಿನ ಮೀನಾ ತೆಗೆದು ಹೆಂಗೆ ಹೊರಗೆ ಚಡ್ಪಡ್ಸಾಕತ್ತಾರಲ್ಲ ಹಂಗೆ ಚಡ್ಪಡ್ಸಾಕತ್ತಾರ. ಏನು ಮಾತುಗಳು ಇವರು! ಇವರ ವಿರೋಧ ಪಕ್ಷ ನಾಯಕರ ಕತೆಯಲ್ಲಿ ಒದರಾಡ್ರು ಅಲ್ಲಿ ಹೈಕಮಾಂಡ್ ಮಾತ್ರ ಯಾವುದೋ ಕಿಂಚತ್ ಗಮನ ಕೊಡ್ತಾ ಇಲ್ಲ, ಇವ್ರಿಗೆ ಯಾವುದೋ ಬೆಲೆ ಕೊಡ್ತಾ ಇಲ್ಲ. ಯಾವಾಗ ಯಡಿಯೂರಪ್ಪ ಮತ್ತು ಯಡಿಯೂರಪ್ಪನ ಮಗನ ಸಾಮ್ರಾಜ್ಯ ಕರ್ನಾಟಕದಲ್ಲಿ ಐತಿ, ಭಾರತೀಯ ಜನತಾ ಪಕ್ಷಕ್ಕೆ ಭದ್ರ ಬುನಾದಿ ಐತಿ. 28ನೇ ಬರುವ ವಿಧಾನಸಭಾ ಚುನಾವಣೆಯಲ್ಲಿಯೂ ಸಹಿತ ಅಪ್ಪ ಮಗಂದನ ನಡೆಯೋದು ಪವರ್. ಅವ್ರನ್ನೂ ಸಹಿತ ಬಿಟ್ಟಿಲ್ಲ ನೀವು. ಯಾವ ಒಬ್ಬ ಕಂಡಕ್ಟರ್ ಇದ್ದಂತ, ಆ ಕಂಡಕ್ಟರ್ನ ಮನ್ಯಾಗ ಮಷಿನ್ಗಳಿದ್ದು ಅಂತ ಏನೇನು ಆರೋಪಗಳು ಹೊರಿಸಿರಿ. ಭ್ರಷ್ಟಾಚಾರ ತಾಂಡವಾಡಾಕತೈತಿ ಯಡಿಯೂರಪ್ಪ ಭ್ರಷ್ಟಾಚಾರದ ದೂತ ಅಂದ್ರಿ. ನಿಮ್ಮ ಪಕ್ಷದವ್ರ ಹೈಕಮಾಂಡ್ದವ್ರನ್ನೂ ಸಹಿತ ನೀವು ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ್ರಿ. ಆದ್ರೆ ಅದ ಜಮೀರ್ ಅಹ್ಮದ್ ಖಾನನ ಸದನದಾಗ ಕೆಣಕಾಕ್ ಹೋಗಿ ತಿರುಗಬಾಣ ಆದಾಗ ತೆಪ್ಪಗೆ ಹೆಂಗೆ ಕೂತಿದ್ದ ದೃಶ್ಯ ಯಾಕಾಗತ್ತ ನೋಡ್ತೀರಿ. ಯಾವ ರೀತಿ ಜಮೀರ್ ಅಹ್ಮದ್ ಖಾನ್ ಇವತ್ತು 36,500 ಮನೆಗಳನ್ನು ಅಲ್ಪಸಂಖ್ಯಾತರಿಗೆ ಕೊಟ್ಟಂಥ ಕರ್ನಾಟಕ ರಾಜ್ಯದ ಒಬ್ಬ ಮಂತ್ರಿ ಅಂದರೆ ಅವನೇ ಗೃಹ ವಸತಿ ಮಂತ್ರಿ ಜಮೀರ್ ಅಹ್ಮದ್ ಖಾನ್. ನೋಡಿದಿರಿ, ಇವತ್ತು ಎಷ್ಟೋ ಜನರು ಅರ್ಜಿ ಹಾಕಿ ಕೂತಿದ್ರು, ಎಷ್ಟೋ ಸರ್ಕಾರಗಳು ಬಂದರು. ಇದೇ ಭಾರತೀಯ ಜನತಾ ಪಕ್ಷದಲ್ಲಿ ವಸತಿ ಸಚಿವರಿದ್ದವರು ಸಹಿತ ವಸತಿಗಾಗಿ ಮನೆಗಳನ್ನ ಕೊಡಲಿಲ್ಲ. ಆದರೆ ಯಾವಾಗ ಈ ಜಮೀರ್ ಅಹ್ಮದ್ ಖಾನ್ ವಸತಿ ಮಂತ್ರಿ ಆದ ತಕ್ಷಣ ಇವತ್ತು 36,000ಕ್ಕಿಂತಲೂ ಹೆಚ್ಚು ಇವತ್ತು ಕೊಳಗೇರಿ ಮತ್ತು ಗೃಹ ಮಂಡಳಿಯಿಂದ ಮನೆಗಳನ್ನು ಲೋಕಾರ್ಪಣೆ ಮಾಡಾಕತ್ತಾರ ನೋಡ್ರಿ. ಬಸನಗೌಡ ಪಾಟೀಲ್ ಯತ್ನಾಳ ಒಬ್ಬ ಮಂತ್ರಿ ಯಾವ ರೀತಿ ಕೆಲಸ ಮಾಡಾಕತ್ತಾನ ಅನ್ನೋದ ಇಚ್ಛಾಶಕ್ತಿ ಇದ್ದರೆ ಮಾತ್ರ ಅಂತ ಕೆಲಸ ಮಾಡ್ತಾನ. ನೀವ್ಯಾಕೆ ಉರಿದು ಬೀಳಾಕತ್ತೀರಿ? ಉರಿದವರು ಉರಿದು ಬೂದಿ ಆಗತ್ತಾರ, ಕುದ್ದಿ ಕುದ್ದಿದವರು ಕುದ್ದಿ ಆಮಿ ಆಗತ್ತಾರ. ಶಾಸ್ತ್ರ ಗೊತ್ತಿಲ್ಲೇನ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ? ಇವತ್ತು ಹಮೀದ್ ಮುಷರೀಫ್ ಅಲ್ಲಿ ವಿಜಯಪುರದಲ್ಲಿ ಪ್ರತಿ ಮನೆ ಮನೆಗೆ ಹೋಗಿ ಶಾಸಕ ಮಾಡೋಕ್ಕಿಂತಲೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಮಾಡಕತ್ತಾರ. ಜನಸಂಪರ್ಕ ಕಚೇರಿ ತೆಗೆದಾರ ನೋಡ್ರಲ್ಲಿ ಹೋಗಿ ಹಮೀದ್ ಮುಷ್ರೀಫ್ ಕೆಲಸ. ಇವತ್ತು ಪ್ರತಿಯೊಂದು ಯಾವುದೇ ದೂರು ದುಃಖ ದುಮ್ಮಾನ ಅಹವಾಲುಗಳನ್ನು ಸ್ವೀಕಾರ ಮಾಡಕತ್ತಾರ. ಎಲ್ಲ ಸುತ್ಕೊಂಡು ಹೋಗಿ ಸತತ ಬೆಂಗಳೂರಿಗೆ ಹೋಗಿ ಸಂಬಂಧಪಟ್ಟ ಮಂತ್ರಿಗಳನ್ನ ಭೇಟಿಯಾಗಿ ಅವರವರ ಅಹವಾಲುಗಳನ್ನು ಇತ್ಯರ್ಥ ಮಾಡುವ ಸಲುವಾಗಿ, ಎಲ್ಲ ಸಾರ್ವಜನಿಕರ ಸಮಸ್ಯೆಗಳನ್ನ ಬಗೆಹರಿಸುವ ಸಲುವಾಗಿ ಇದೇ ಹಮೀದ್ ಮುಷ್ರೀಫ್ ಶಾಸಕಕ್ಕಿಂತಲೂ ಹೆಚ್ಚಿನ ಪವರ್ಫುಲ್ ಕೆಲಸ ಮಾಡಕತ್ತಾನಂದ್ರ ಮೆಚ್ಚುಗೆ ವ್ಯಕ್ತಪಡಿಸ್ಬೇಕಲ್ರಿ. ನಿಮ್ಮದೇನು ನಡಿವಾತ್ರಿ ಅಲ್ಲಿ? ಈಗ ಹಮೀದ್ ಮುಷ್ರೀಫದ ಆಟ ನಡ್ಯಾಕತೈತಿ ಅಲ್ಲಿ. ಎಲ್ಲ ಮಂತ್ರಿಗಳು ಸಹಿತ ಅನುದಾನ ಕೊಡಾಕತ್ತಾರ. ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಸಹಿತ ಅಲ್ಲಿ ಹಮೀದ್ ಮುಷ್ರೀಫ್ ಯಾವ ರೀತಿ ಕಾರ್ಪೊರೇಷನ್ದಿಂದಾಗಲಿ, ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಆಗಲಿ, ಪ್ರತಿಯೊಂದು ಅನುದಾನ ತರುವಲ್ಲಿ ಸಂಬಂಧಪಟ್ಟ ಮಂತ್ರಿಗಳಿಗೆ ದೈನಂದಿನವಾಗಿ ಬೆಂಗಳೂರದಾಗ ಅಡ್ಡಾಡಕತ್ತಾರ. ಪ್ರತಿ ಮಂತ್ರಿಗಳು ಮನ್ಯಾಗ ನಮಗೆ ಸಿಗಾಕತ್ತಾರ. ಯಾಕ್ರಿ ಹಮೀದ್ ಮುಷ್ರೀಫ್ ಅವರ ಭಾಳ ಓಡಾಡಕತ್ತಿರಲ್ಲ ಅಂಥೇಳಿ ಅಂದಾಗ ಜವಾಬ್ದಾರಿ ನನಗೆ ಕೊಟ್ಟಾರ. ಅಲ್ಪ ಮತದಿಂದ ಸೋತೇನೆ, ಆದ್ರೆ ನಾನು MLA ಇದ್ದಂಗೆ, ಆದ್ರೆ ಜನ ನನ್ನ ಬಿಡುವುದಿಲ್ಲ, ಏನು ಮಾಡೋಕ್ಕಾಕೈತಿ? ಸರ್ವ ಜಾತಿ ಜನಾಂಗದವ್ರ ಜೊತೆ ಅನ್ಯೋನ್ಯ ಸಂಬಂಧ, ಸರ್ವ ಧರ್ಮದವರ ಜೊತೆ ಭಾವೈಕ್ಯತೆ ಸಂಬಂಧದಿಂದ ಇರುವಂಥ ಹಮೀದ್ ಮುಷ್ರೀಫ್ ಇವತ್ತು ವಿಜಯಪುರ ನಗರಕ್ಕೆ ಒಂದು ಕಿರೀಟ ಕೊಡಾಕತ್ತಾನ. ಅದರ ಸಲುವಾಗಿ ಸ್ಪೆಷಲ್ ಲೈಕ್ ಮಾಡ್ಬೇಕಲ್ರಿ. ಜಮೀರ್ ಅಹ್ಮದ್ ಖಾನ್ ಇವತ್ತು ಸದನದಲ್ಲಿ ಯಾವ ರೀತಿ ಈ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಮಾರುತ್ತರ ಕೊಟ್ಟಿ ತಣ್ಣಗ ಮಾಡಿದ್ದು ದೃಶ್ಯ ಹಾಕಾಕತ್ತೇನೆ ನೋಡ್ತೀರಿ. ಇವತ್ತು ಇದೇ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮಕ್ಕೆ ಅಲ್ತಾಫ್ ನನ್ನ ಅಧ್ಯಕ್ಷನ ಮಾಡಿದಂಥ ಇದೇ ಜಮೀರ್ ಅಹ್ಮದ್ ಖಾನ್ ಕೊಳಗೇರಿಯಲ್ಲಿ ಒಬ್ಬ ದಲಿತ ಶಾಸಕ ಆದಂಥ ಪ್ರಸಾದ್ ಅಬ್ಬಯ್ಯರನ್ನ ಕೊಳಗೇರಿ ನಿಗಮದ ಅಧ್ಯಕ್ಷ ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಭವನೆಯನ್ನು ಕೇಳಲಿಕ್ಕೆ ಅನೇಕ ನಿಗಮ ಅಧ್ಯಕ್ಷರನ್ನ ನೇಮಕ ಮಾಡಿ ಒಳ್ಳೊಳ್ಳೆ ಹುದ್ದೆಗಳನ್ನ ಕೊಡ್ಸಾಕತ್ತಾರ ಇದೇ ಜಮೀರ್ ಅಹ್ಮದ್ ಖಾನ್. ಅಲ್ತಾಫ್ ಅಧಿಕಾರ ತಗೊಂಡಾರ್ರಿ. ಇನ್ನು ಅಧಿಕಾರ ತಗೊಂಡ ಮೇಲೆ ಅಲ್ತಾಫ್ ಮೇಲೆ ಭಾಳ ಜವಾಬ್ದಾರಿ ಐತಿ. ಅಲ್ತಾಫು ಸಹಿತ ಒಬ್ಬ ಯುವಕದಾನ. ಆದ್ರೆ ಆ ಯುವಕ ಇದ್ದರೂ ಇಡೀ ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳಲ್ಲಿ ಇದೇ ಅಲ್ತಾಫ್ ಅಡ್ಡಾಡ್ಬೇಕಾಕೈತಿ. ಪ್ರತಿಯೊಂದು ಅಲ್ಪಸಂಖ್ಯಾತರ ಕಾಲನಿಗಳನ್ನ ನೋಡ್ಬೇಕಾಕೈತಿ, ಅಲ್ಲಿರುವಂಥ ಭವನಗಳನ್ನು ನೋಡ್ಬೇಕಾಕೈತಿ. ಕೇವಲ ಬೆಂಗಳೂರು ರಾಜಧಾನಿಯಲ್ಲಿ ಮಾತ್ರ ತಿರುಗಾಡಬೇಡ್ರಿ ಅಲ್ತಾಫ. ಯಾಕಂದ್ರೆ ಪ್ರತಿಯೊಂದು KMDCಯಿಂದ ಎಷ್ಟು ಮಕ್ಕಳಿಗೆ ಶಿಕ್ಷಣ ಸಲುವಾಗಿ ಸಾಲ ಸಿಕ್ಕಿಲ್ಲ, ಎಷ್ಟು ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಕ್ಕಿಲ್ಲ, ಎಷ್ಟು ಜನರು ಮನೆ ರಹಿತವಾಗಿ ಅದಾರ, ಸಾಲ ಸೌಲಭ್ಯ ಸಿಕ್ಕಿಲ್ಲ. ಅವನ್ನೆಲ್ಲ ಅಧ್ಯಯನ ಮಾಡುವ ಸಲುವಾಗಿ ನೀವು ಮೈಸೂರಿನಿಂದ ಬೀದರ್ವರೆಗೆ ಅಲ್ತಾಫ್ ಪ್ರವಾಸ ಮಾಡಬೇಕು. ಒಂದು ಅಲ್ಪಸಂಖ್ಯಾತರಿಗೆ ಕಾಯಕಲ್ಪದ ಶಕ್ತಿಯಾಗಿ ಅಲ್ತಾಫ್ ಕೆಲಸ ಮಾಡಬೇಕು. ನಿಮ್ಮ ಹಿಂದೆ ಜಮೀರ್ ಅಹ್ಮದ್ ಖಾನ್ ಅದಾರ, ಮಂತ್ರಿ ಅದಾರ, ಮುಖ್ಯಮಂತ್ರಿಗಳಲ್ಲಿ ಆಪ್ತರದಾರ, ನೂರಾರು ಕೋಟಿ ಹಣದಾರ ತರುವಂಥ ಶಕ್ತಿ ಉಳ್ಳವರದಾರ. ಹಂಗಾದ್ರೆ ಅಲ್ತಾಫ್ ಯಾವ ರೀತಿ ಕರ್ನಾಟಕ ರಾಜ್ಯಾದ್ಯಂತ ಪ್ರವಾಸ ಮಾಡ್ತೀರಿ? ನೀವು ಯುವಕರದಿರಿ, ಇಚ್ಛಾಶಕ್ತಿ ಐತಿ, ಅಲ್ಪಸಂಖ್ಯಾತರ ಕಾರ್ಯಕ್ರಮ ಒಳ್ಳೆ ರೀತಿಯಿಂದ ಮಾಡ್ತೀರಿ ಅಂತೇಳಿ ನಿಮ್ಗೊಂದು ಒಳ್ಳೆಯ ದೊಡ್ಡ ಜವಾಬ್ದಾರಿ ಕೊಟ್ಟಾರ. ಹಂಗಾದ್ರೆ ಅಲ್ತಾಫನ ಬಗ್ಗೆ ಅಭಿಪ್ರಾಯ ಮತ್ತು ಜಮೀರ್ ಅಹ್ಮದ್ ಖಾನ್ ಯಾವ ರೀತಿ ಸದನದಲ್ಲಿ ಇದೇ ಬಸನಗೌಡ ಪಾಟೀಲ್ ಯತ್ನಾಳನ ಗುಮ್ಮಿದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಹಾಕ್ತೀರಿ. ಕಡಕ ಜವಾರಿ ಕಾಕ ಮತ್ತೊಂದು ಸುದ್ದಿ ಹಂಗೆ ಬರ್ತಾನ. ಇದೇ ವಿಜಯಪುರದಲ್ಲಿ ಹಮೀದ್ ಮುಷರೀಫ್ ಮಾಡುತ್ತಿರುವ ಕಾರ್ಯಚಟುವಟಿಕೆ, ಒಂದು ಅನುದಾನ ತರುವಲ್ಲಿ ಯಾವ ರೀತಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ವಿಜಯಪುರ ಇವತ್ತು ಶಾಂತ ವಿಜಯಪುರ ಆಗಾಕತೈತಿ, ಇನ್ನು ಬಾಯು ಸಹಿತ ಬಂದ್ ಆಗಾಕತೈತಿ. ಮೊದಲು ಹೆಂಗೆ ಎಷ್ಟು ಟೀಕೆ ಟಿಪ್ಪಣಿ ಅಬ್ಬರದ ಮಾತುಗಳು ಬರ್ತಿದ್ದು, ಈಗ ಯಾಕೋ ಒಂದು ಸ್ವಲ್ಪ ತಣ್ಣಗಾಗೈತಿ. ಅಲ್ಲಿ ಅಬ್ದುಲ್ ಹಮೀದ್ ಮುಷ್ರೀಫ್ ಯಾವ ರೀತಿ ಕೆಲಸ ಮಾಡಾಕತ್ತಾರ, ಅವ್ರ ಕೆಲಸ ಕಾರ್ಯದ ಬಗ್ಗೆಯೂ ಸಹಿತ ನೀವು ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಂಗಾದ್ರೆ ಯೂಟ್ಯೂಬ್ದಾಗ ಖಡಕ್ ಜವಾರಿ ಕಾಕನ್ ಚಾನಲ್ ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಿ, ಮಾಡಲೇಬೇಕ್ರಿ ಸಬ್ಸ್ಕ್ರೈಬ್. ಒಳ್ಳೊಳ್ಳೆ ಸುದ್ದಿ ನಿಮ್ಗೆ ಬೇಕಂದ್ರೆ ಉಚಿತವಾಗಿ ಕೊಡುವಂಥ ಸತ್ಯ ಸುದ್ದಿ ಕೊಡುವ ನಂಬರ್ 1 ನ್ಯೂಸ್ ಕನ್ನಡ ಯೂಟ್ಯೂಬ್ದಾಗ ಬಟನ್ ಒತ್ತಿರಿ. ನೀವು ಎಷ್ಟು ಬಟನ್ ಒತ್ತೀರಿ ಅಷ್ಟು ನನಗೆ ಶಕ್ತಿ ಬರ್ತೈತಿ. ಹಂಗಾದ್ರೆ ಬಿಜಾಪುರ ಮಹಾಜನತೆ ಕನಿಷ್ಠ 10 ಲಕ್ಷಕ್ಕಿಂತಲೂ ಹೆಚ್ಚು ಜನ ಇರುವ ನೀವು ಎಷ್ಟು ಲಕ್ಷ ಸಬ್ಸ್ಕ್ರೈಬ್ ಮಾಡ್ತೀರಿ ನಾ ಕಾದು ನೋಡ್ತೇನೆ. ಸಾಯಂಕಾಲ ಒಳಗೆ ನಿಮ್ಮ ಅಂತಿಮ ತೀರ್ಪು ಅನಿಸಿಕೆಗಳು ನನ್ನ ಕಮೆಂಟ್ ಬಾಕ್ಸ್ನಾಗ ಬರಬೇಕು. ಮತ್ತೊಂದು ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಎಲ್ಲಾರ್ಗೂ ಕೊಟ್ಟಿದ್ದೀರಿ, ನನ್ಗೆ ಕೊಟ್ಟಿಲ್ಲ ಅಂತ ಹೇಳಿದ್ರು. ನೀವು ಕೊಡ್ಬೇಕಾ ದುಡ್ಡು ಬೇಕಾ ಗ್ರ್ಯಾಂಟ್? ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡ್ತೀರಾ?
ಮಿನಿಸ್ಟರ್ ಅವರೇ,
ತಾವಾಗಿ ತಾವು MLA ಆಯ್ಕೆ ಆದ್ಮೇಲೆ ಯಾವ ಬುರ್ಕ ಆಗಿರೋರ್ನಂತ ಬರಬಾರ್ದು, ಗಡ್ಡ ಬಿಟ್ಟವ್ರನ್ನಂತ ಬರಬಾರ್ದು.
ಮಿನಿಸ್ಟರ್ ಅವರೇ, ನೀವು ಕ್ವಶನ್ಗೆ ಉತ್ತರ ಕೊಡಿ.
ನಾವು ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ ಅಂದ್ಮೇಲೆ ಹೆಂಗ್ ನಾವು ಕೊಡೋದು?
ಮಿನಿಸ್ಟರ್ ಕ್ವಶನ್ಗೆ ಉತ್ತರ ಕೊಡಿ.
ನೀವು ಹೇಳಿ, ಹೆಂಗ್ ಕೊಡೋದು ಹೇಳಿ ನೀವು? ಹೆಂಗ್ ಕೊಡೋದು ನಾವು?
ಮುಸ್ಲಿಂ ಕ್ಷೇತ್ರದಲ್ಲಿ ಇದ್ದಾರೆ, ಕೊಡ್ಲೇಬೇಕಲ್ವಾ?
ಹೆಂಗ್ ಕೊಡೋದು ನಿಮ್ಗೆ?
ಅಲ್ಲ, ಅಲ್ಪಸಂಖ್ಯಾತರಿದ್ದಾರೆ ಕೊಡ್ಲೇಬೇಕಲ್ವಾ?
ಹೆಂಗ್ ಕೊಡೋದು? ತಾವೇ ಹೇಳಿದ್ದೀರಾ ನನಗೆ
ಅಂದ್ರೆ ಬರೀ ಕೊಡ್ತೀರಾ, ಕೊಡಿ, ಅಭಿವೃದ್ಧಿ ಮಾಡ್ಸಿ.
ಕ್ವಶನ್ ಉತ್ತರ ಕೊಡಿ ನೀವು.
ಮುಸ್ಲಿಂ ಬುರ್ಕ ಹಾಕಿರೋರು ಬರಬಾರ್ದು, ಗಡ್ಡ ಬಿಟ್ಟವ್ರು ಬರಬಾರ್ದು, ಯಾವ ಮುಸ್ಲಿಮು ಬರಬಾರ್ದು, ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ ಅಂತಿದ್ದೀರಾ.
ಅಲ್ಲ, ಕೊಡಿ, ಅಭಿವೃದ್ಧಿ ಮಾಡ್ತಾರೆ. ಇಲ್ಲ ಅಂತ ಹೇಳಿ ಕೊಡಬಾರ್ದು ಅಂತಿದ್ಯಾ? ಹಂಗಾರೆ 1,20,000 ಅಲ್ಪಸಂಖ್ಯಾತರು ಅವ್ರು
ನಾವು ಯಾವ MLA ನಿಮ್ಗೆ ಕೊಡ್ಬೇಕು ಅಂತ ನಿಮ್ಗೆ ಕೇಳ್ಬೇಕು.
ಅಲ್ಲ, ಈಗ ಅವ್ರ ಕ್ಷೇತ್ರದಲ್ಲಿ
ಆಯ್ತು,
ತಾವೇ ಹೇಳಿದ್ದೀರಾ.
1,20,000 ಅಲ್ಪಸಂಖ್ಯಾತರು
ಇಲ್ಲ, ಅವ್ರ ಮಾತು ಅವ್ರು
ಕ್ವಶನ್ ಉತ್ತರ ಕೊಡಿ. ವಿಜಯೇಂದ್ರ ಅವ್ರದ್ದು ಕ್ವಶನ್ಗೆ ನೀವು ಪ್ರತಿಯೊಂದು ಮಾತಾಡೋದು.
ಅವ್ರು ಹೇಳಿದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ.
ಆಯ್ತು ವಿಜಯೇಂದ್ರ, ಆಯ್ತು.
ಅವ್ರು ಹೇಳಿದಕ್ಕೆ ಇಲ್ಲಿ ಅವರೇ MLA ಆದ್ಮೇಲೆ ಪಬ್ಲಿಕ್ ಅಲ್ಲಿ ಹೇಳಿದ್ದಾರೆ. ಪಬ್ಲಿಕ್.
पहले मैं अल्लाह का शुक्रिया अदा करता हूँ। उसके बाद वो शुक्रिया के काबिल कोई है तो BZ Zameer Ahmad Khan साहब हमारे लीडर हैं। उसके बाद मैं हमारे सरकार का भी शुक्रिया करता हूँ, हमारे चाहने वाले का भी शुक्रिया करता हूँ, जो लोग दुआ करके जो मेरा हेल्थ का प्रॉब्लम था वो भी सही हुआ, हर चीज़ सही हो लेके जा रही है इंशाअल्लाह। अल्लाह का करम है। जो KMDC जो माइनॉरिटीज़ हैं, KMDC का मतलब कर्नाटका माइनॉरिटीज़ डेवलपमेंट कॉरपोरेशन, बहुत से लोगों का काम किया, इंशाअल्लाह उनसे 5% ज़्यादा अच्छा काम करना चाहता हूँ। बचत अल्लाह की मर्ज़ी। इंशाअल्लाह अल्लाह ताला जिस वक्त जिसको जो देना वो अल्लाह की मर्ज़ी है। आज वो मर्ज़ी आई है, आज का दिन मेरा सबसे बड़ा खुशी का दिन है। ये मेरा भी और हमारे चामराजपेट वालों का भी। मेरे जितने भी धर्म के लोग हैं यहाँ पर, मुसलमान धर्म, हिंदू धर्म के, पूरे आज ज़मीर भाई को मुबारकबाद दे रहे थे। ಇವ್ರಿಗೆ ಅಲ್ತಾಫ್ಗೆ ಎಲ್ಲ ಮಾಡಿದ್ದು ನಮಗೆ ಮಾಡ್ದಂಗೆ ಆಯ್ತು ಅಣ್ಣ, ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಾ बोलको। अच्छे बड़े बड़े लीडर, मेरे से सीनियर लीडर, पूरे खुशी, हर धर्म वाला खुशी, मैं बहुत खुशी उनको देखो और खुश होगा मैं।